ಎಲ್ಲ ಸುತ್ತಲೇ ಬಂದಿದೆ ಮೇಡಮ್. ಉದಾಹರಣೆಗೆ ಪ್ರೇರಣಾ ಕ್ಲಬ್ ಇರ್ಬೋದು, ಕನ್ನಡ ಕ್ಲಬ್, ವಿಜ್ಞಾನ ಸಂಘ, ಆ, ಕನ್ನಡ ಸಂಘ ಇವೆಲ್ಲವೂ ಮಾಡ್ಕೊಂಡಿದ್ದೀವಿ ಸರ್. ಅದೆಲ್ಲ
ಅವ್ರಿಗೆ ಅದ್ರದ್ದು ಮಾಹಿತಿ ಕೊಡ್ರಿ.
ಬಂದಿಲ್ಲ ಮೇಡಮ್. ಬಂದ್ರೆ ನಾವು ಖಂಡಿತ ಮಾಡ್ಕೊಡ್ತೀವಿ.
ಸರ್ಟಿಫಿಕೇಟ್ ಶಾಲೆಗೆ ಬರುತ್ತೆ ಸರ್.
ಎಕ್ಸಾಮ್ ನಡೆಸ್ತಾರ?
ಅದ್ರ ಬಗ್ಗೆ
ಶೂ ಶೂ ಮತ್ತು ಸಾಕ್ಸ್ ಅಂತ ವಿತರಿಸಲ್ಲ, ಸ್ಯಾಂಡಲ್ ಕೊಟ್ಟಾರೆ ಅವರು.
ಮಾಹಿತಿ ಕೊಡಿ.
ಶೂ ಮತ್ತು ಸಾಕ್ಸ್ ಅಂತ ಹೇಳಿದ್ದಾರೆ, ಅದು ಕೊಡಲಿಲ್ಲ ಹುಡುಗಿಗೆ.
ಅಲ್ಲ, ಅದು ಈ ವರ್ಷ ಸರ್, ಅವ್ರು ವರದಿ ಮಂಡಿಸಿದ್ದು ಇಪ್ಪತ್ಮೂರು ಇಪ್ಪತ್ನಾಲ್ಕು. ಈ ವರ್ಷ ಹೋದ ವರ್ಷದ ಅವ್ರು ಏನು ಹೇಳಿದ್ರು ಈಗ ಅಷ್ಟು ಅದಷ್ಟು ಹೋದ ವರ್ಷದ ವರದಿ ಅವ್ರಿಗೆ ಹೇಳಿದ್ದೆಲ್ಲ, ಈ ವರ್ಷದಲ್ಲ.
ಹೋದ ವರ್ಷದ್ದು.
ಹೋದ ವರ್ಷ ಕೊಡಲಿಲ್ಲ.
ಹೋದ ವರ್ಷ ಕೊಟ್ಟಿದ್ದಾರೆ.
ಸ್ಯಾಂಡಲ್ ಕೊಟ್ಟಿದ್ದಾರೆ, ಶೂ ಮತ್ತು ಸಾಕ್ಸ್ ಅಂತ ಅದು.
ಅದೇ ಯಾವ್ದಾದ್ರು ಕೊಡ್ತಾರೆ.
ಏನಾಗ್ತದಂದ್ರೆ ಮಕ್ಕಳ ಅಭಿಪ್ರಾಯದ ಮೇರೆಗೆ ಕೊಡ್ಬೇಕಾಗ್ತದೆ. ಅವ್ರಿಗೆ ವಾಸನೆ ಬರ್ತದೆ, ಶೂ ಅದು ವಾಸನೆ ಬರ್ತದೆ, ಮಕ್ಕಳು ಬೇಡ ಅಂತ ಮಕ್ಕಳಿಗೆಲ್ಲ ಕೇಳಿ, ಅದು ಬೇಕಾದ್ರೆ ನಿಮಗೆ ಅದು ಯಾವಾಗ ಕ್ಲಾಸಲ್ಲಿ ಕೇಳಿ, ಮಕ್ಕಳನ್ನ ಕೇಳಿ ಅದು ನಿರ್ಣಯ ತಗೊಳ್ಳಿ. ಅದು ವಾಸನೆ ಬರ್ತದೆ.
ಶೂ ಬದಲಾಗಿ ಸ್ಯಾಂಡಲ್.
ಶೂ ಸಾಕ್ಸ್ ಬದಲು ಸ್ಯಾಂಡಲ್.
ಇವಾಗ ಸರ್ ಶ್ರಾವಣ
ಅದು ಸಾಮಾನ್ಯವಾಗಿ ಅನ್ನುವಂಥದ್ದೇನು, ಶಾಲೆ ಒಳಗೆ ಶೂ ಸಾಕ್ಸ್ ಕೊಡ್ತಾರೆ. ಸಾಮಾನ್ಯವಾಗಿ ಆಡು ಭಾಷೆಯಲ್ಲಿ ಮಾತಾಡೋದು ನಾವು. ಅದು ಲೋಕಲ್ ಶೂ ಅದ ಕೊಡ್ಬೋದು, ಸ್ಯಾಂಡಲ್ ಅದ ಕೊಡ್ಬೋದು. ಆ, ಮಕ್ಕಳಿಗೆ ಯಾವ್ದು ಹೆಚ್ಚು ಉಪಯೋಗ ಆಗ್ತದೆ ಅಂತದ್ದು ಮಾಡ್ತಾರೆ.
ಅದು ಶಾಲೆಗೆ ಬರ್ತದೆ ಸರ್, ಅವ್ರ ಮಕ್ಕಳಿಗೆ ಅಭಿಪ್ರಾಯ ಅನುಗುಣವಾಗಿ ತಗೊಳ್ತಾರೆ.
ಹಾ, ಸರಿ.
ಈಗಾದ್ರೂ ಟೀಚರ್ ನಾನು ಏನ್ ಮೇಡಮ್ ಏನ್ ಮಾಡಿದ್ದೇನೆ, ಈ ಶ್ರಾವಣಲ್ಲಿ ಎಲ್ಲಾ ಶಾಲೆ ವಿಸಿಟ್ ಮಾಡಿದೆ. ಮಕ್ಕಳಿಗೆ ಈ ಶ್ರಾವಣದಲ್ಲಿ ಮೊಟ್ಟೆ ತಿನ್ನಬಾರ್ದು, ಏನ್ ಕೊಡ್ಬೇಕು ಬಾಲಿಗೆ ಅಂತ ಎಲ್ಲ ಮಕ್ಕಳಿಗೆ ಈಗಾದ್ರೂ ಬೇಕಾದ್ರೆ ಹೋಗಿ ಕೇಳ್ಬೋದು. ಆಮೇಲೆ ಮಕ್ಕಳು ಹೇಳಿದ್ರು, ಈಗ ಏನು ಮೊಟ್ಟೆ ಮತ್ತು ಚಿಕನ್ ಮತ್ತು ಬಾಳೆಹಣ್ಣು ಕೊಡಿ ಅಂತ ಹೇಳಿದ್ರು. ಮಕ್ಕಳ ಅಭಿಪ್ರಾಯ ಪ್ರಕಾರ ಮಾಡ್ತಾ ಇದ್ದೀವಿ.
ಮೇಡಮ್, ಇದು ನಮ್ಮದು ಸಮಗ್ರ ಶಿಕ್ಷಣ ಯೋಜನೆ ಪ್ರಧಾನ ಪೋಷಣ ಜೊತೆಗೆ ಒಂದು ಗೈಡ್ಲೈನ್ಸ್, ಎರಡಕ್ಕೂ ಒಂದು ಸಪ್ರೇಟ್ ಗೈಡ್ಲೈನ್ಸ್ ಬೇಕು. ಅದು ಯಾಕಂತ ಹೇಳಿದ್ರೆ, ಈಗ ನೀವೇನು ಹೇಳಿದ್ರಿ, ಈಗ ಹೇಳಿದ್ದೆಲ್ಲ ನಮಗೆ ಫುಲ್ ಸಂಪೂರ್ಣವಾಗಿ ನಮಗೆ ಅರ್ಥನೂ ಮಾಡ್ಕೊಳಕ್ಕಾಗಲ್ಲ, ಅದನ್ನ ನೆನಪು ಇಟ್ಕೊಳಕ್ಕಾಗಲ್ಲ. ನಾವು ನಾಳೆ ಬಂದು ಏನಾದರೂ ಕ್ವಶನ್ ಮಾಡ್ಬೇಕಂತ ಹೇಳಿದ್ರೆ, ಅದು ನಮ್ಮ ನಮ್ಮ ಕಡೆ ಅದು ಕಾಪಿ ಇತ್ತಂತ ಹೇಳಿದ್ರೆ, ನಾವು ಅದನ್ನು ನೋಡ್ಕೊಂಡು ಬಂದು ಇವ್ರಿಗೆ ನಾವು ಅದನ್ನು ನಾಳೆ
ನಿಮ್ಮ ನಂಬರ್ ಕೊಟ್ಟಿದ್ದೀನಿ ಸರ್, ಪಿ ಡಿ ಎಫ್ ಎಲ್ಲ ಇದೆ.
ಪಿ ಡಿ ಎಫ್ ಕಳ್ಸಿ, ಏನು
ನಿಮ್ಮ ನಂಬರ್ ಕೊಟ್ಟಿದ್ದೀನಿ.
ಅಲ್ಲ ಅಲ್ಲ, ಅದನ್ನ ಗ್ರೂಪ್ ಮಾಡ್ಕೊತೀರಾ ಅಥವಾ ವೈಯಕ್ತಿಕ ಕೊಡ್ತೀರಾ ಅವರಿಗೆ ಫೋನ್ ನಂಬರ್? ಗ್ರೂಪ್ ಮಾಡಿದ್ರೆ
ಗ್ರೂಪಲ್ಲಿ ಹಾಕ್ಬೋದು.
ಗೈಡ್ಲೈನ್ ಇಲ್ಲ.
ಶಾಲೆದು ಗ್ರೂಪ್ ಇರ್ತದಲ್ಲ.
ಅವಕಾಶ ಇಲ್ಲ.
ನಮಗೆ ಕೊಟ್ಬಿಡ್ರಿ ಶಾಲೆಗೆ.
ಶಾಲೆಗೆ ಗೈಡ್ಲೈನ್ ಕೊಡ್ತಾರ, ನೀವು ಬಂದು ನೋಡ್ಬೋದು ಯಾರು ಬೇಕಾದ್ರೆ.
ಶಾಲೆದೊಂದು ಗ್ರೂಪ್ ಇದೆಯಾ?
ಸಪ್ರೇಟ್ ಪೂರ್ಣ ಶಾಲೆಯದೆಲ್ಲ ಒಂದೊಂದು ಕ್ಲಾಸ್ಗೆ ಸಪ್ರೇಟ್ ಇದೆ.
ಮೇಡಮ್, ಆ ಶಾಲೆ ಕೊಡಿ. ಆ ಶಾಲೆ ಒಳಗ ಗೈಡ್ಲೈನ್ ಸಮಗ್ರ ಶಿಕ್ಷಣ ಅಭಿಯಾನಕ್ಕೂ ಕೊಡ್ತಾರೆ. ಆಮೇಲೆ ಪ್ರಧಾನಮಂತ್ರಿ ಕೌಶಲ್ಯ ಶಕ್ತಿ ನಿರ್ಮಾಣ ಯೋಜನೆ, ಅದ್ರ ಬಗ್ಗೆನೂ ಗೈಡ್ಲೈನ್ ಕೊಡ್ತಾರೆ.
ಸರ್, ಅದನ್ನ ಹಿಂಗೆ ಮಾಡ್ಬೋದಲ್ಲ, ಗೈಡ್ಲೈನ್ಸ್ ಏನಿದೆ ಅದ್ರ ಲೆಟರ್ ಹೆಡ್ಲೈನ್ಸ್ ಏನಿದೆ ಅಂತ ಹೇಳಿ ಗ್ರೂಪಿಗೆ ವಾಟ್ಸಪ್ ಮಾಡ್ಬಿಡ್ರಿ.
ಅಂದ್ರೆ ಎಲ್ಲ ಪೋಷಕರಿಗೂ ಅದ್ರ ಬಗ್ಗೆ ಗಮನ ಇರಲಿ ಅಂತ ಹೇಳಿ.
ಗ್ರೂಪ್
ಕ್ಲಾಸ್ ವೈಸ್ ಇದಾವೆ ಸರ್.
ಕೆಲವರು ಹೇಳ್ತಾರೆ, ಒಬ್ರು ಒಬ್ರು ಹೇಳ್ತಾರೆ, ಪೇರೆಂಟ್ಸ್ ಗ್ರೂಪಿಗೆ ಹಾಕ್ರಿ ಹೋಮ್ವರ್ಕ್ ಅಂತ ಹೇಳ್ತಾರೆ.
ಸ್ಮಾರ್ಟ್ ಫೋನ್ ಇದ್ದಾರೆ.
ಇದೆ ಸರ್, ಅದ್ರ ಬಗ್ಗೆ.
ಅಲ್ಲ ಮೇಡಮ್, ಮತ್ತೆ ನಿನ್ನೆ ಡಿ ಸಿ ಆರ್ಡರ್ ಮಾಡ್ರೆ ಮೊಬೈಲ್ ಯೂಸ್ ಮಾಡಬಾರ್ದು ಅಂತೇಳಿ ನಿನ್ನೆನೇ ಡಿ ಸಿ ಆರ್ಡರ್ ಐತೆ ನೋಡಿ, ಮೊಬೈಲ್ ಅನ್ನ ಇನ್ಮೇಲೆ ಬಳಸಬಾರ್ದು, ಯಾರಾದ್ರೂ ಮಕ್ಕಳು ಮೊಬೈಲ್ ಬಳಸಿದ್ರೆ ವಿಡಿಯೋ ಮಾಡಿ ಕಳಿಸ್ರಿ ಅಂತ ಹೇಳಿದ್ದಾರೆ. ಈಗ ಅದೇ ಅದ್ರ ಬಗ್ಗೆ ಏನು ಈ ನಿರ್ಧಾರ ತಗೊಳ್ತೀರಾ ಅಂತ?
ಮೊಬೈಲ್ ಬಗ್ಗೆ ಹೇಳ್ತಾರೆ. ಈಗ ಗೈಡ್ಲೈನ್ ಐತಲ್ಲ, ಒಂದೊಂದು ಕಾಪಿ ಇಲ್ಲಿ ಇರ್ತೈತಿ, ನೀವು ಯಾರು ಬೇಕಲ್ಲ ನಿಮ್ಗೆ ನೋಡ್ಬೇಕು ಅನಿಸ್ತದ ನೋಡಿ.
ಸರ್, ನನಗೆ ಅವ್ರು ನಾನು ಹೇಳಿದೆ ಕರೆಕ್ಟ್ ಇದೆ. ಗೈಡ್ಲೈನ್ಸ್ ಇರಲಿ, ಲೆಟರ್ ಮೇನ್ ಲೆಟರ್ ಇದೆಯಲ್ಲ, ಅದು ವಾಟ್ಸಪ್ ಗ್ರೂಪ್ ಮಾಡಬೇಕು ಅಂದ್ರೆ ಬೇಕಾದ್ರೆ
ಗ್ರೂಪ್ ಕ್ಲಾಸ್ ವೈಸ್ ಅದಾವ್ರಿ, ಯಾರು ಗ್ರೂಪ್ ಇಂಡಿವಿಜುವಲ್ ಎಲ್ಲ ಪೋಷಕರ ಗ್ರೂಪ್.
ಅಲ್ಲ, ಬೇಕಂತ ಹೇಳುವವರ ಸಂಖ್ಯೆ ಬಹಳ ಕಡಿಮೆ ಇರ್ತದೆ. ಅಲ್ಲ,
ಯಾರಿಗೆ ಬೇಕಲ್ಲ ಅವ್ರಿಗೆ ಕೊಡ್ರಿ.
ಬೇಕಾದವ್ರು ಬಂದು ನೋಡ್ಕೊಂಡು ಹೋಗ್ಬೋದು.
ಯಾರಿಗೆ ಬೇಕಲ್ಲ ಅವ್ರಿಗಾದ್ರೂ ಕೊಡ್ರಿ.
ಕೊಡ್ತಾರೆ ಕೊಡ್ತಾರೆ, ಅದೇ ಬಂದವರಿಗೆ ನೋಡ್ಕೊಂಡು ಯಾವ ಮಾಹಿತಿ ಬೇಕು ಅದನ್ನ ಬೇಕಾದ್ರೆ ಕ್ಲಿಕ್ ಮಾಡ್ಬೋದು.
ಇಲ್ಲಿ ಬಂದವರು ಎಲ್ಲರೂ ಅದನ್ನ ಓದಲ್ಲ, ಸ್ಟಡಿ ಮಾಡಲ್ಲ. ಯಾರು ಓದ್ತೇನೆ ಅದ್ರ ಬಗ್ಗೆ ತಿಳ್ಕೊತೇನೆ ಅನ್ನೋದು
ಫೈಲ್ ಮಾಡಿ ಫೈಲ್ ಮಾಡಿ ಹೇಳಿ. ಅವ್ರು ಬಂದು ಹೊಲ ಗದ್ದೆ ಮನೆ ಅಷ್ಟೇ ಬಿಟ್ಟರೆ ಪಾಪ ರೈತರಿಗೆ ಎಂಥದ್ದು ವಿಷಯ ಗೊತ್ತಾಗಲ್ಲ ಸರ್. ಅವರಿಗೇನು ಇವತ್ತು ಬಂದಿದೆ, ಏನು ಲೆಟರ್ ಬಂದಿದೆ, ಸಮಗ್ರ ಶಿಕ್ಷಣ ಯೋಜನೆ ಇವತ್ತಿದೆ, ಈ ಥರ ಬಗ್ಗೆ ಸಮಗ್ರ ಶಿಕ್ಷಣ ಯೋಜನೆ ಮತ್ತು ಪ್ರಧಾನಮಂತ್ರಿ ಕೌಶಲ್ಯ ಮತ್ತು ಸಬ್ಜೆಕ್ಟ್ ಮ್ಯಾಟರ್ ಹೋಗ್ಬೇಕು ಅವರಿಗೆ. ಹೋಗಿ ಇವತ್ತು ಡೇಟ್ ಇದೆ, ಮೀಟಿಂಗ್ ಇವತ್ತಿದೆ ಹೇಳಿ ಗೊತ್ತಿದೆ ಹೇಳಿ ಬಂದಿದ್ದಾರೆ. ಆ ವಿಷಯ ಹೋಗ್ಬೇಕು ಅವರಿಗೆ. ಗೈಡ್ಲೈನ್ಸ್ ಪೂರ ಡೀಟೇಲ್ಸ್ ಇದೆಯಲ್ಲ, ಬಂದು ನೋಡ್ಕೋತಾರೆ, ಬೇಕಾದ್ರೆ ಬಂದು ಚರ್ಚೆ ಮಾಡ್ಕೊಳ್ತಾರೆ ಅಂತ ಮಾಡ್ಕೊತಾರೆ ಅಷ್ಟೇ.
ಮತ್ತೆ ಶನಿವಾರ ಸರ ಹನ್ನೆರಡುವರೆ ಕ್ಲಾಸ್ ಬಿಡ್ತಾರ, ಮಕ್ಕಳು ಊಟ ಮಾಡ್ತಾ ಇರ್ತಾರೆ, ಟೀಚರ್ಸ್ ಎಲ್ಲ ಹೋಗ್ತಾ ಇರ್ತಾರೆ. ಇದು ಚೇಂಜ್ ಆಗುತ್ತೆ. ಮಕ್ಕಳು ಊಟ ಮಾಡಿ ಮನೆಗೆ ಹೋಗೋ ಮಟ್ಟ ಟೀಚರ್ಸ್ ಯಾರು ಮನೆಗೆ ಹೋಗ್ಬಾರ್ದು.
ಅಡಿಗೆ
ಇಲ್ಲ, ನಾ ಇರೋರ್ ಬಗ್ಗೆ ಹೇಳಲ್ಲ.
ಅವ್ರು ಹೇಳೋದು
ನಾನು ಬಾಳ್ ನಾ ಹೆಸರಿಟ್ಟು ನಾನು ಅವ್ರಿಗೆ ಸರಿ ಇಲ್ಲ, ನಾ ಏನು ಹೇಳಲ್ಲ. ಇಷ್ಟು ದಿನ ಏನಾಯ್ತು ಆಗೋತು, ಮುಂದೆ ಅದನ್ನ ಆಗಬಾರ್ದು.
ಇಷ್ಟೇ ಗಂಟೆ ಹನ್ನೆರಡು
ಹಿಂದೆ ಏನಾಯ್ತು ಆಗೋತು, ಆದ್ರೆ ಮುಂದೆ ಅದನ್ನ ಸರಿಪಡಿಸ್ಕೊಳ್ಳೋದು.
ಪಬ್ಲಿಕ್ ಹಿಂಗೆ ಇರೋದಿಲ್ಲ, ಎಲ್ಲ ವಾಚ್ ಮಾಡ್ತಿರ್ತಾರೆ. ಈಗಿನೆಲ್ಲ ಫಾರ್ವರ್ಡ್ ಜನ ಈಗ.
ಮತ್ತೆ ನಾವು ಇಲ್ಲಿ ಇನ್ನೊಂದು ಮಕ್ಕಳಿಗೆ ನಾವು ಒಂಬತ್ತು ಹದಿನೈದು ಒಂಬತ್ತು ಇಪ್ಪತ್ತಕ್ಕೆ ಬಿಡಕ್ ಬರ್ತೀವಿ. ಟೈಮ್ ಏನಾಗ್ತದೆ ಅಂತ ಹೇಳಿದ್ರೆ ಕ್ಲಾಸ್ ಓಪನ್ಸ್ ಇರಲ್ಲ ಅವಾಗ. ಮೇಡಮ್ ಮೇಡಮ್ ನಿಮ್ದು ಹೇಳ್ಬೇಡ್ರಿ, ನನಗೆ ನಮ್ದಿದೆ, ನಾವ್ ಇರ್ತೀವಿ, ನಿಮ್ದೇನೈತಲ್ಲ ನೀವು ಆಮೇಲೆ ಹೇಳಿ. ಆಯ್ತು. ನಾವು ನಿಮ್ಮ ಮೇಲೆ ಏನು ಆರೋಪ ಮಾಡ್ತಾ ಇಲ್ಲ, ಹಾ, ಅದನ್ನ ದಯವಿಟ್ಟು ನೀವು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ.
ಅಡಿಗೆಯವರೇ ಸ್ವಲ್ಪ ಅಡಿಗೆ
ಅದನ್ನೇ ಹೇಳ್ತಾ ಇದ್ದೀನಿ. ತಪ್ಪು ಯಾರಿಂದ ಆಗ್ಬೋದು, ಆದ್ರೆ ಮುಂದೆ ಅದನ್ನ ಸರಿಪಡಿಸ್ಕೊಳ್ಳೋ ಜವಾಬ್ದಾರಿ ಎಲ್ಲರಿಗೂ ಇದೆ.
ಆಯ್ತು, ಗೊತ್ತಾಯ್ತು, ನಿಮ್ಮ ವಿಷಯ ಗೊತ್ತಾಯ್ತು. ನೋಡ್ರಿ, ಸರಿ ಆಗ್ಬೇಕು. ಅಲ್ಲ, ತುಂಬಾ ಡೀಪ್ ಆಗಿ ಹೋಗಿ ಚರ್ಚೆ ಮಾಡುವಂತ ವಿಷಯ ಅಲ್ಲ. ಅವರು ಸೂಕ್ಷ್ಮ ಹೇಳಿದ್ರು ನೀವು ಸೂಕ್ಷ್ಮ ತಿಳ್ಕೋಬೇಕು.
ಮತ್ತು ಶಿಕ್ಷಕರದ್ದು ಒಂದು ಸರ ಭಾಳ ಪ್ರಾಬ್ಲಮ್ ಐತ್ರಿ, ಅದನ್ನ ಸ್ವಲ್ಪ ಕೆಲವೊಂದು ಕ್ಲಾಸ್ ಶಿಕ್ಷಕರನ್ನ ಇಲ್ಲ, ಶಿಕ್ಷಕರು ಭಾಳ ಸಮಸ್ಯೆ.
ಸರ್, ಊಟ ನೀವು ಹೆಂಗಾರ ಕೊಡ್ರಿ ಸರ್, ಶಿಕ್ಷಣ ಮೇಲೆ ಊಟ ಹೆಂಗ್ ಕೊಟ್ರೆ ನಾವು ಕೇಳಲ್ಲ ಸರ್. ಶಿಕ್ಷಣ ಮೇಲೆ ನಮ್ಮ ನಾ ಎಕ್ಸ್ ಆರ್ಮಿ, ನನ್ನ ಹುಡುಗನ್ ಗೋವಾ ಬರಲ್ಲ ಸರ್.
ಶಿಕ್ಷಣದ್ದು ಸ್ವಲ್ಪ ಇದು ಮಾಡ್ರಿ.
ಐದು ವರ್ಷ ಆಯ್ತು ಸ್ಕೂಲಿಗೆ ಬಂದು. ನಮ್ಮ ಅಣ್ಣನ ಹುಡುಗನ ಅವನಿಗೂ ಗೋವಾ ಬರಲ್ಲ ಸರ್. ಅವನು ಐದು ವರ್ಷ ಆಯ್ತು ಸರ್. ಮೂರನೇ ತಿಳಿದಾನೆ,
ಸೆವೆಂತ್ ಮಕ್ಕಳಿಗೆ ಕಲರ ಬರಲ್ಲ ಸರ್.
ಅವ್ನು ಗೋವಾ ಬರಲ್ಲ ಸರ್.
ಸೆವೆಂತ್ ಮಕ್ಕಳಿಗೆ ಅವ್ರ ಹೆಸರು ಬರೆಯಕ್ ಬರಲ್ಲ ಇಂಗ್ಲೀಷ್ ಸರಿಯಾಗಿ.
ಅಲ್ಲಿ ಹಾಲು ಸರ್.
ಸೆವೆಂತ್ ಮಕ್ಕಳಿಗೆ ಎಷ್ಟು ಜನ ಮೀಟಿಂಗ್ ಮಾಡಬೇಕು?
ಸರ್, ನಾ ಹೊರ
ಒಬ್ಬೊಬ್ಬರ ಮಾತಾಡ್ರಿ.
ಅಣ್ಣ.
ಅಲ್ಲ, ಮಾತಾಡಿ ಸ್ವಲ್ಪ.
ಮಾತಾಡಿ ಒಬ್ಬೊಬ್ಬರ.